ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಕೃಷ್ಣನ ಲೀಲೆಗಳನ್ನು ಹೇಳಿದ್ದೀವಿ. ಅದರಲ್ಲಿಯೂ ವಿಶೇಷವಾಗಿ ಏಳು ದಿವಸದ ಮಗು ತಾನು ಯಾವ ರೀತಿಯಲ್ಲಿ ಪೂತನಿಯನ್ನು ಸಂಹಾರ ಮಾಡಿದ, ಶಕಟಸುರನನ್ನು ಉದ್ಧಾರ ಮಾಡಿದ, ಕಾಳಿಂಗನರ್ತನವನ್ನು ಮಾಡಿದ, ಮತ್ತು ಬಾಲ್ಯದಲ್ಲಿಯೇ ಕಂಸನನ್ನು ಕೊಂದ, ಚಾಣೂರ ಮಲ್ಲರನ್ನು ಸಂಹಾರ ಮಾಡಿದ, ಎಷ್ಟೊಂದು ಜನ ಕೊಬ್ಬಿದ ಆನೆಯನ್ನು ಸಂಹಾರ ಮಾಡಿದ, ಎಲ್ಲ ಅಸುರರುಗಳನ್ನು ಶಿರಚ್ಛೇದ ಮಾಡಿದ, ದುಷ್ಟ ರಾಜರುಗಳು ಯಾರು ಭೂಮಿಯ ಭಾರವನ್ನು ಹೆಚ್ಚಿಸ್ತಾ ಇದ್ದರೋ ಅವರೆಲ್ಲರ ಸಂಹಾರಕ್ಕಾಗಿ ಭಗವಾನ್ ಬ್ರಹ್ಮನೇ ಪೂಜಿಸಿದ್ದಕ್ಕಾಗಿ ಅವತರಿಸಿ ತಾನು ಎಲ್ಲ ರೀತಿಯ ಸಂಹಾರ ಕಾರ್ಯಗಳನ್ನು ಮಾಡಿದ. ಅವನ ಲೀಲೆಗಳನ್ನು ನೋಡಿದರೆ ಇದು ಭಗವಂತನಿಗೆ ಅಲ್ಲದೆ ಬೇರೆ ಯಾರೂ ಮಾಡುವ ಲೀಲೆ ಅಲ್ಲ ಅಂತ ನಮಗೆ ಕಣ್ಣಿಗೆ ಗೋಚರವಾಗ್ತದೆ. ಆದರೂ ಕೂಡ ಹುಟ್ಟಿದಾಗ ಚತುರ್ಭುಜನಾಗಿ ಹುಟ್ಟಿದರೂ, ಅಂತ್ಯದಲ್ಲಿ ಚತುರ್ಭುಜನಾಗಿ ಹೋದರೂ ಕೂಡ ಇಲ್ಲಿ ಜನರು ಮಾತ್ರ ಅದನ್ನು ನಂಬಲೇ ಇಲ್ಲ. ಅವನು ಸಾಮಾನ್ಯ ಯದುಕುಲದ ಒಬ್ಬ ರಾಜಕುಮಾರ ಅಂತ ಹೇಳಿ ತಿಳ್ಕೊಂಡಿದ್ರು. ಆ ಭಗವಂತನ ಲೀಲೆಯನ್ನು, ಆ ಭಗವಂತನನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ನಾವು ಯಾವ ರೀತಿಯ ಮನಸ್ಕರಾಗಿರಬೇಕು ಅನ್ನೋದನ್ನು ಸ್ವಲ್ಪ ಆಲೋಚನೆಯನ್ನು ಮಾಡಬೇಕು. ಇನ್ನು ಅದೇ ಅವತಾರಗಳ ವಿಷಯವಾಗಿ ಮುಂದುವರೆದು ಹೇಳ್ತಾನೆ ಬ್ರಹ್ಮನಾರದನಿಗೆ, ಕಾಲದ ಪ್ರಭಾವ ಪ್ರಭಾವದಿಂದ ಮನುಷ್ಯನ ಮನಸ್ಸು, ಬುದ್ಧಿಶಕ್ತಿ ಇದೆಲ್ಲ ಕಡಿಮೆ ಆದಾಗ, ಭಗವಂತನ ಮಹತ್ವವನ್ನು ತಿಳಿಯದೇ ಇದ್ದಾಗ, ಆ ವೇದವಾಣಿಯ ವಿಚಾರಗಳು ಜನಗಳಿಗೆ ಅರ್ಥವಾಗದೇ ಇದ್ದಾಗ, ಅಂತಹ ಪರಿಸ್ಥಿತಿಯಲ್ಲಿ ತಾನು ಸತ್ಯವತಿಯಲ್ಲಿಯೇ ಅವತಾರವಾಗಿ ಎಲ್ಲ ಕಲ್ಪಗಳಲ್ಲಿಯೂ ಕೂಡ ವೇದವ್ಯಾಸರು ಜನಿಸಿ ಆ ವೇದಗಳನ್ನು ವಿಂಗಡಿಸ್ತಾ ಹೋಗ್ತಾರೆ. ಅದನ್ನು ಅತಿ ಸುಲಭವಾಗಿ ಮಾಡಿ ಜನರಿಗೆ ಅರ್ಥವಾಗುವಂತೆ ಮಾಡ್ತಾರೆ. ಭಗವಂತ ಅದೇ ರೀತಿಯಲ್ಲಿ ವೇದವ್ಯಾಸನಲ್ಲಿ ಆ ರೀತಿಯಲ್ಲಿ ಅವತರಿಸ್ತಾರೆ ಅಂತ ಹೇಳಿ ಹೇಳ್ತಾನೆ. ಕಲಿಯುಗದ ಅಂತ್ಯದಲ್ಲಿ ಯಾವಾಗ ಭಗವಂತನ ಕಥಾಶ್ರವಣ ಸಂಪೂರ್ಣವಾಗಿ ನಿಂತು ಹೋಗ್ತದೆ, ಮನೆ ಮನೆಗಳಲ್ಲಿ ದೇವರಿಗೆ ಕೈ ಮುಗಿಯತಕ್ಕಂತಹದ್ದು ನಿಂತು ಹೋಗ್ತದೆ, ಸ್ವಾಹ ಸ್ವದಾ ತೃಷ್ಟಕ್ ವಷಟ್ಕಾರಗಳು ಸಂಪೂರ್ಣವಾಗಿ ನಿಂತರೆ ಶ್ರಾದ್ದ ಕರ್ಮಗಳಾಗಲಿ ಯಜ್ಞಗಳಾಗಲಿ ಇಂತಹ ಕಾರ್ಯಗಳು, ಪಿತೃಕಾರ್ಯ, ದ ಭಗವತ್ ಕಾರ್ಯ, ದೈವ ಕಾರ್ಯಗಳು ನಿಂತು ಹೋಗ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಆ ಕಾಲದ ಅಂತ್ಯದಲ್ಲಿ ಕಲ್ಕಿಯು ತಾನು ಅವತಾರವನ್ನು ಗೈದು ಎಲ್ಲರನ್ನೂ ಕೂಡ ಶಿಕ್ಷಿಸ್ತಾನೆ ಕಲಿಯುಗದಲ್ಲಿ ಅಂತ ಹೇಳಿ ಹೇಳ್ತಾರೆ. ಇನ್ನು ಮುಂದಕ್ಕೆ ಬ್ರಹ್ಮ ಭಗವದ್ಧಾಮವನ್ನು ತಾನು ದರ್ಶನ ಮಾಡಿದ ಕಥೆಯನ್ನು ತಾನೇ ಹೇಳ್ತಾನೆ. ಅದನ್ನು ಶುಕಮಹಾಮುನಿಗಳು ಯಾವ ರೀತಿಯಲ್ಲಿ ವರ್ಣನೆಯನ್ನು ಮಾಡ್ತಾರೆ ಅಂತ ಹೇಳಿ, ಆತ್ಮಮಾಯಾಮೃತೇ ರಾಜನ್ನೇ ಪರಸ್ಯಾನುಭವಾತ್ಮನಃ ನಘಟಿತಾರ್ಥ ಸಂಬಂಧ ಸ್ವಪ್ನದೃಷ್ಟಾರಿವಾಂಜಸ. ಇವಾಗ ಸ್ವಪ್ನದಲ್ಲಿ ನೋಡಲಾಗತಕ್ಕಂತಹ ಪದಾರ್ಥಗಳು ಪರೀಕ್ಷಿತ ರಾಜನಿಗೆ ಶುಕಮಹಾಮುನಿಗಳು ಹೇಳ್ತಾ ಇದ್ದಾರೆ. ಗಮನವಿಟ್ಟು ಕೇಳಬೇಕು. ಎಷ್ಟು ಉತ್ತಮವಾದಂತಹ ವಿಚಾರ ಅಂದರೆ, ನಿದ್ರೆಯಲ್ಲಿ ಇರತಕ್ಕಂತಹ ಮನುಷ್ಯ ಸ್ವಪ್ನದಲ್ಲಿ ನೋಡುವಾಗ ಯಾವ ಯಾವ ದೃಷ್ಟ ಪದಾರ್ಥಗಳು ಅಂದರೆ ಕಣ್ಣಿಗೆ ಕಾಣತಕ್ಕಂತಹ ಪದಾರ್ಥಗಳನ್ನು ನೋಡ್ತಾನೆ, ಅವನಿಗೂ ಆ ಪದಾರ್ಥಗಳಿಗೂ ಕಣ್ಣು ಬಿಟ್ಟಾಗ ಅಂದರೆ ನಿದ್ರೆಯಿಂದ ಮೇಲೆ ಎದ್ದಾಗ ಆ ಪದಾರ್ಥಗಳಿಗೂ ಅವನಿಗೂ ಯಾವ ಸಂಬಂಧನೂ ಇರೋದಿಲ್ಲ. ಆದರೆ ಅದು ಯಾವ ರೀತಿ ಭಾಸವಾಗುತ್ತೆ ಅಂದರೆ ಆ ಎಲ್ಲ ಪದಾರ್ಥಗಳು ತನಗೆ ಸಂಬಂಧವಾ ಸಂಬಂಧಪಟ್ಟಿದೆ ಅನ್ನುವ ರೀತಿಯಲ್ಲಿ ಅವನಿಗೆ ಕಾಣ್ತದೆ. ಮತ್ತು ಬಹುರೂಪ ಇವಾಭಾತಿ ಮಾಯೆಯ ಬಹುರೂಪಯ ರಮಮಾಣ ಗುಣೇಶ್ವಾಸ್ಯ ಮಮಾಹಮಿತಿ ಮನ್ಯತೆ. ಇದಕ್ಕೆಲ್ಲ ಕಾರಣ ಏನು ಅಂದರೆ ಮಾಯೆ ಅಂತ ಹೇಳಿ. ಯಾವ ರೀತಿಯಲ್ಲಿ ಸ್ವಪ್ನದ ಪದಾರ್ಥಗಳು ಪದಾರ್ಥಗಳಿಗೂ ಆ ಸ್ವಪ್ನಕ್ಕೂ ಯಾವ ಸಂಬಂಧವೂ ಇರುವುದಿಲ್ಲವೋ ಅದೇ ರೀತಿಯಲ್ಲಿ ಆತ್ಮದಲ್ಲಿ ಇರತಕ್ಕಂತಹ ಆ ಭಗವಂತ ದೇಹಾತೀತವಾದಂತಹವನು ಮತ್ತು ಅನುಭವ ಅನುಭವ ಸ್ವರೂಪನಾಗಿರ್ತಕ್ಕಂತಹ ಆ ಆತ್ಮಕ್ಕೆ ಅವನು ನೋಡುವ ಎಲ್ಲ ಪದಾರ್ಥಗಳಿಗೂ ಅವನಿಗೂ ಯಾವ ಸಂಬಂಧವೂ ಇಲ್ಲ, ಆದರೆ ಸಂಬಂಧವಿರುವಂತೆ ಕಾಣುತ್ತದೆ. ಈ ಮಾಯೆ ಅನ್ನತಕ್ಕಂತಹದ್ದು ಅಂತಹ ಪ್ರಭಾವವನ್ನು ಬೀರ್ತದೆ. ಆ ಮಾಯೆಯಿಂದ ಆ ಆತ್ಮಕ್ಕೂ ಈ ಪದಾರ್ಥಗಳಿಗೂ ಎಲ್ಲ ಸಂಬಂಧವಿದೆ ಅನ್ನುವ ರೀತಿಯಲ್ಲಿ ತೋರುತ್ತೆ. ಇದೇ ಭಗವಂತನ ಆ ಮೋಹರೂಪಿ ಮಾಯೆ. ಇದರಿಂದ ಅವನಿಗೆ ನಾನು ನನ್ನದು ಅನ್ನತಕ್ಕಂತಹ ಭಾವ ಹುಟ್ಟುತ್ತದೆ. ಆದ್ದರಿಂದ ಎಲ್ಲವೂ ನನಗೆ ಸಂಬಂಧಪಟ್ಟಿದ್ದು ಅಂತ ತಿಳ್ತಾನೆ. ಈ ಆತ್ಮ ನಾನು ನನ್ನದು ಅನ್ನತಕ್ಕಂತಹದ್ದು ಎಂಥದ್ದು ಅಂದರೆ, ಆ ಮಾಯೆ ಒಂದು ಸತಿ ಮನುಷ್ಯನಿಗೆ ಬಂದು ಬಿಟ್ಟರೆ ಅವನನ್ನು ಭಗವಂತನಿಂದ ದೂರ ತೆಗೆದುಕೊಂಡು ಹೋಗ್ತದೆ. ನಾನು ನನ್ನದು ಎಂಬ ನರಕದೊಳಗೆ ಬಿದ್ದು ನೀನೇ ಗತಿ ಎಂದು ನಂಬಿದ ದಾಸನ ಮೇಲೆ ಇನ್ನೂ ದಯ ಬಾರದೆ ದಾಸನ ಮೇಲೆ. ಪನ್ನಗ ಶಯನ ಪರಮಪುರುಷ ಹರಿಯೇ ಇನ್ನೂ ದಯ ಬಾರದೆ ದಾಸನ ಮೇಲೆ. ಕೇಳಿದ್ದೀವಿ, ದಾಸನ ಮೇಲೆ ಇನ್ನೂ ದಯಬಾರದೆ ನಾನು ನನ್ನದು ಎಂಬ ನರಕದೊಳಗೆ ಬಿದ್ದು ನಾನು ನನ್ನದು ಅನ್ನತಕ್ಕಂತಹದ್ದು ಯಾವಾಗ ಬರ್ತದೆ ಅದು ಶುದ್ಧ ನರಕವೇ ಆಗಿ ಹೋಗಿಬಿಡ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಈಗ ಒಂದು ಆತ್ಮ ಎಂಥದ್ದು ಅಂದರೆ ಒಂದು ಶುದ್ಧ ಸ್ಫಟಿಕದ ರೀತಿಯದ್ದು.
ಆತ್ಮಕ್ಕೆ ಒಂದು ಸ್ಫಟಿಕ ಯಾವ ರೀತಿಯಲ್ಲಿ ಕಲರ್ಲೆಸ್, ಯಾವ ವರ್ಣವೂ ಇಲ್ಲದೆ ಫಳಫಳನೆ ಹೊಳೆಯುತ್ತಾ ಇರ್ತದೆ, ಅದರ ಪಕ್ಕದಲ್ಲಿ ಯಾವ ಬಣ್ಣದ ವಸ್ತುವನ್ನು ಇಟ್ಟರೂ ಕೂಡ ಆ ಸ್ಫಟಿಕಕ್ಕೆ ಆ ಬಣ್ಣ ಕಾಣ್ತದೆ. ಇದೇ ರೀತಿಯಲ್ಲಿ ಆತ್ಮ ನಿರ್ಗುಣನಾಗಿದ್ದರ ಇರುವುದರಿಂದ ಆ ನಿರ್ಗುಣನಾದಂತಹ ಆತ್ಮನಿಗೆ ಪಕ್ಕದಲ್ಲಿರತಕ್ಕಂತಹ ವಸ್ತುಗಳಿದಾವಲ್ಲ, ಅದು ಆ ಬಣ್ಣದಲ್ಲಿ ತೋರಿಸಿ ಮಾಯೆಯನ್ನು ಉಂಟು ಮಾಡ್ತದೆ. ಈ ಮಾಯೆಯ ಪ್ರಭಾವ ಒಂದು ವೇಳೆ ನಾವು ಸ್ಫಟಿಕದ ರೀತಿಯಲ್ಲಿ ಇದ್ದರೆ ಅದರ ಮೇಲೆ ಬೀಳುವುದಿಲ್ಲ ಅಂತ ಹೇಳಿ ಹೇಳ್ತಾನೆ. ಒಂದು ರೀತಿ ಆ ರೀತಿಯಂತಹ ಆತ್ಮ ನಮ್ಮಲ್ಲಿ ಇದ್ದರೆ ಅವನು ನಾನು ನನ್ನದು ಅನ್ನತಕ್ಕಂತಹದ್ದನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡ್ತಾನೆ ಅಂತ ಹೇಳಿ ಹೇಳ್ತಾರೆ ಶುಕಮಹಾಮುನಿಗಳು ಪರೀಕ್ಷಿತ್ ರಾಜನಲ್ಲಿ. ಪರಬ್ರಹ್ಮ ತಾನು ಬ್ರಹ್ಮನನ್ನು ಸೃಷ್ಟಿ ಮಾಡಿದ, ಕಮಲದ ಮೇಲೆ ಕುಳಿತುಕೊಂಡಿದ್ದಾನೆ, ಆಸೀನನಾಗಿದ್ದಾನೆ, ತಾನು ಸೃಷ್ಟಿ ಮಾಡಬೇಕು ಅನ್ನುವ ವಿಚಾರವನ್ನು ತಿಳಿದು ಕೂತಿದ್ದಾನೆ. ಸೃಷ್ಟಿ ಮಾಡಬೇಕು ಹೌದು, ಆದರೆ ಹೇಗೆ ಸೃಷ್ಟಿ ಮಾಡೋದು, ಏನು ಮಾಡಬೇಕು, ಸೃಷ್ಟಿಯ ಆದಿ ಯಾವ ರೀತಿಯಲ್ಲಿ ಶುರುವಾಗತ್ತೆ, ನಾವು ಏನು ಮಾಡಬೇಕು ಅನ್ನೋದು ಒಂದು ಚೂರು ಕೂಡ ಅವನಿಗೆ ತೋಚ್ತಾ ಇರೋದಿಲ್ಲ. ಹೀಗೆ ತಾನು ಆಲೋಚನೆ ಮಾಡ್ತಾ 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 ಕಾಲ ಕಳೀತಾ ಇರಬೇಕಾದ್ರೆ ಒಂದು ದಿನ ಅವನಿಗೆ ಒಂದು ಅಶರೀರವಾಣಿ ಸಮುದ್ರದ ಕಡೆಯಿಂದ ಕೇಳಿ ಬರ್ತದಂತೆ. ಏನಂತ ಕೇಳಿ ಬರ್ತದೆ ಅಂದರೆ, ಸಂಸ್ಕೃತ ಅಕ್ಷರಗಳಲ್ಲಿ ವ್ಯಂಜನದ ಹದಿನಾರನೆಯ ಅಕ್ಷರ ಮತ್ತು ಇಪ್ಪತ್ತೊಂದನೆಯ ಅಕ್ಷರವನ್ನು ಸೇರಿಸು ಅಂತ ಹೇಳಿ. ಹದಿನಾರನೆಯ ಅಕ್ಷರ ಇಪ್ಪತ್ತೊಂದನೆಯ ಅಕ್ಷರ ವ್ಯಂಜನಗಳಲ್ಲಿ ಯಾವುದು ಹೇಳಿ? ವ್ಯಂಜನ ಅಂತ ಹೇಳಿದರೆ ಕಾಕ ಗ ಗ ಂಗ ಚ ಚ ಜ ಜ ನ ಟ ಟ ಡ ಡ ಣ ತ ತ the the ನ ಪ ಪ ಬ ಬ ಮ, ಇದು ವ್ಯಂಜನಗಳು. ಈ ವ್ಯಂಜನಗಳಲ್ಲಿ ಹದಿನಾರನೇ ಅಕ್ಷರ ಯಾವುದು? ಕ ಕ ಗ ಗ ಂಗ ಐದು, ಚ ಚ ಜ ಜ ನ ಐದು ಹತ್ತು, ಟ ಟ ಡ ಡ ಣ ಐದು ಹತ್ತು ಹದಿನೈದು, ಹದಿನಾರನೇದು ತ ತ ತ the the ನ, ಇಪ್ಪತ್ತೊಂದನೇದು ಪ ತ ಪ ತಪ ಅಂತ ಹೇಳಿ ಅವನಿಗೆ ಕೇಳಿಸ್ತದೆ. ತಪಸ್ಸನ್ನು ಮಾಡು ಅಂತ ಹೇಳಿ ಹೇಳ್ತದೆ ಅಶರೀರವಾಣಿ. ತಪಸ್ಸನ್ನು ಮಾಡಬೇಕು ಹೌದು, ಇದನ್ನು ಹೇಳಿದವರು ಯಾರು, ಎಲ್ಲಿಂದ ಬಂತು ಈ ಶಬ್ದ, ಇದರ ಉದ್ದೇಶ ಏನು? ಆಲೋಚನೆ ಮಾಡ್ತಾರೆ ಆಲೋಚನೆ ಮಾಡ್ತಾರೆ ಎಷ್ಟು ಆಲೋಚನೆ ಮಾಡಿದರೂ ಅವರಿಗೆ ತಿಳಿಯೋದಿಲ್ಲ. ಆಮೇಲೆ ಆಲೋಚಿಸ್ತಾರೆ, ಬಹುಶಃ ತಪಸ್ಸನ್ನು ಮಾಡುವುದರಲ್ಲಿಯೇ ನನ್ನ ಶ್ರೇಯಸ್ಸಿದೆ ಅಂತ ತಿಳ್ಕೊಂಡು ದೀರ್ಘವಾದಂತಹ ತಪಸ್ಸನ್ನು ಮಾಡ್ತಾರೆ. ಮಹಾಜ್ಞಾನಿ ಬ್ರಹ್ಮ ವೇದವನ್ನೆಲ್ಲ ತಿಳಿದಿದ್ದ, ಭಗವಂತನ ಕೃಪೆಯಿಂದ ಒಂದು ಸಹಸ್ರ ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾನೆ. ತಪಸ್ಸಿನಿಂದ ಪ್ರಸನ್ನನಾದಂತಹ ಭಗವಂತ ಅವನಿಗೆ ತನ್ನ ಲೋಕವನ್ನು ದರ್ಶನವನ್ನು ಮಾಡ್ತಾನಂತೆ. ಆ ಲೋಕವನ್ನು ನೋಡ್ತಾನೆ ಚತುರ್ಮುಖ ಬ್ರಹ್ಮ. ಚತುರ್ಮುಖ ಬ್ರಹ್ಮ ಆ ಪರಮಾತ್ಮನ ಲೋಕವನ್ನು ನೋಡ್ತಾನೆ. ಅಲ್ಲಿ ಯಾವ ಕ್ಲೇಶಗಳೂ ಇಲ್ಲ, ಯಾವ ಮೋಹದ ಬಾಧೆ ಇಲ್ಲ, ಯಾವ ಭಯವಿಲ್ಲ, ಏನೂ ಇಲ್ಲ. ಎಲ್ಲಿ ಸರ್ವಂ ಆನಂದಮಯಂ, ಬಹಳ ಬರೀ ಆನಂದವೇ ಆನಂದ ಅಲ್ಲಿ. ಆ ಜಾಗದಲ್ಲಿ ಸತ್ವಗುಣ, ರಜೋಗುಣ, ತಮೋಗುಣಗಳ ವಿಚಾರವೇ ಇಲ್ಲ. ಆ ಭೇದವೇ ಸತ್ವ ರಜ ತಮೋಗುಣಗಳ ಭೇದದಿಂದನೇ ಸೃಷ್ಟಿಯಾಗೋದು. ಆ ಭೇದಗಳು ಹುಟ್ಟಿದಾಗಲೇ ಸೃಷ್ಟಿಯಾಗಿರುವುದು. ಹಾಗಾಗಿ ಅವನು ಮೂಲ ಪುರುಷನಾದ್ದರಿಂದ ಅಲ್ಲಿ ಅವನಲ್ಲಿ ಅದಕ್ಕೆ ಯಾವುದಕ್ಕೂ ಅವಕಾಶವಿಲ್ಲ. ಮತ್ತು ಅವನಿರ್ತಕ್ಕಂತಹ ಆ ಜಾಗದಲ್ಲಿ ಕಾಲದ ಬೇಳೆ ಬೇಯೋದಿಲ್ಲ, ಕಾಲನಿಗೆ ಯಾವ ಅವಕಾಶವೂ ಇಲ್ಲ. ಮತ್ತು ಮಾಯೆಯ ಹೆಜ್ಜೆ ಕೂಡ ಅಲ್ಲಿ ಇಡೋದಕ್ಕಾಗೋದಿಲ್ಲ. ಯಾಕೆ ಅಂದರೆ ಆ ಭಗವಂತ ಅವನ ಸ್ಥಾನ ಎಂಥದ್ದು ಅಂದರೆ ದೇಶ ಕಾಲ ದೇಶ ಕಾಲಗಳನ್ನು ಮೀರಿದಂತಹದ್ದು. ನಾವು ಹಿಂದೆ ಒಂದು ಒಮ್ಮೆ ಹೇಳಿದ್ವಿ, ನೆನಪನ್ನು ಮಾಡಿಕೊಳ್ಬೇಕು. ಭೂಮಿ ಮೇಲ್ಭಾಗ ಏಳು ಲೋಕಗಳು, ಕೆಳಭಾಗ ಏಳು ಏಳು ಲೋಕಗಳು. ಅತಳ ಸುತಳ ತಳಾತಳ ರಸಾತಳ ಮಹಾತಳ ಪಾತಾಳ, ಭೂಹು ಭುವಃ ಸುವಃ ಮಹಃ ಸ ತಪಃ ಸತ್ಯಂ. ಈ ರೀತಿ ಹೇಳಬೇಕಾದ್ರೆ ಬ್ರಹ್ಮಲೋಕದಿಂದ ಮೇಲ್ಪಟ್ಟದ್ದನ್ನೆಲ್ಲ ಆ ಬ್ರಹ್ಮಲೋಕ ಅಂತ ಹೇಳಿ ಹೇಳ್ತಾರೆ. ಮಧ್ಯದಲ್ಲಿ ಒಂದು ವಿರಜಾ ನದಿ ಹರಿತದೆ, ಅದರ ಮೇಲ್ಬೇ ಮೇಲ್ಭಾಗದ್ದು ಸತ್ಯಲೋಕ. ಆ ಸತ್ಯಲೋಕವನ್ನು ಪ್ರವೇಶ ಮಾಡಿದರೆ ಅಲ್ಲಿ ದೇಶ ಕಾಲಗಳಿಗೆ ಯಾವ ಇದು ಇಲ್ಲ. ದೇಶ ಮತ್ತು ಕಾಲಾತೀತನಾದಂತಹವನು ಭಗವಂತ. ಹಾಗಾಗಿ ಅಲ್ಲಿ ಮಾಯೆಯಾಗಲಿ ಕಾಲವಾಗಲಿ ಯಾವುದೂ ಕೂಡ ನಡೆಯೋದಿಲ್ಲ. ಬ್ರಹ್ಮ ಅಲ್ಲಿ ಭಗವಂತನ ಪಾರ್ಶ್ವಧರರನ್ನು ನೋಡ್ತಾನಂತೆ. ಪಾರ್ಶ್ವಧರರು ಅಂದರೆ ಭಗವಂತನ ಅಕ್ಕಪಕ್ಕದಲ್ಲಿ ಇರತಕ್ಕಂತಹವರು, ಅವನನ್ನು ಪೂಜಿಸ್ತಕ್ಕಂತಹವರು, ಅವನಿಗೆ ಕೈಂಕರ್ಯಗಳನ್ನು ಮಾಡತಕ್ಕಂತಹವರು. ಅವರೆಲ್ಲರೂ ಕೂಡ ಪೀತಾಂಬರಗಳನ್ನು ಉಟ್ಟಿದ್ದು, ಅವರ ಕಣ್ಣುಗಳು ಕಮಲದಂತೆ ಇರ್ತದೆ, ಒಂದೊಂದು ಅಂಗಗಳಿಂದಲೂ ಅಮೃತ ಸೂಸಿ ಬರ್ತಾ ಇದೆಯೇನೋ ಅನ್ನುವ ರೀತಿಯಲ್ಲಿ ಇದ್ದಾರೆ. ಎಲ್ಲರೂ ಚತುರ್ಭುಜಗಳಿಂದ ಕೂಡಿದ್ದಾರೆ. ಪಾರ್ಶ್ವಧರರುಗಳು ಕೂಡ ಚಿನ್ನದ ಪ್ರಭೆಯಿಂದ ಹೊಳೆಯುತ್ತಾ ಇದ್ದಾರೆ. ಕಿರೀಟ ಇದೆ, ಕುಂಡಲ ಇದೆ, ಮತ್ತು ತೋಳುಗಳಲ್ಲಿ ತೋಳು ಬಂದಿ ದಿವ್ಯ ಮಾಲೆಗಳನ್ನು ಹಾಕಿಕೊಂಡಿದ್ದಾರೆ. ಎಲ್ಲರೂ ಕೂಡ ಅಲಂಕೃತರಾಗಿದ್ದಾರೆ. ವೈಕುಂಠ ಲೋಕದಲ್ಲಿ ದಿವ್ಯರೂಪದಲ್ಲಿ ಇರತಕ್ಕಂತಹ ಆ ಲಕ್ಷ್ಮೀದೇವಿ ಭಗವಂತನನ್ನು ಪಾದಸೇವೆಯನ್ನು ಮಾಡಿಕೊಂಡು ಭಗವಂತನ ಗುಣಗಾನಗಳನ್ನು ಮಾಡಿ ಭಗವಂತನ ಲೀಲೆಗಳನ್ನು ಹಾಡ್ತಾ ಇದ್ದಾಳಂತೆ. ಕೆಲವೊಮ್ಮೆ ಹಾಡುಗಳನ್ನು ಹಾಡ್ತಾ ಇದ್ಲು, ಕೆಲವೊಮ್ಮೆ ಭಗವಂತನಿಗೆ ಶುಶ್ರೂಷೆಯನ್ನು ಮಾಡ್ತಾ ಇದ್ಲು. ಇದು ಇಂತಹ ಒಂದು ಪರಿಸ್ಥಿತಿಯಲ್ಲಿ ಭಗವಂತನನ್ನು ತಾನು ನೋಡ್ತಾನೆ. ಭಗವಂತನನ್ನು ಕಂಡೊಡನೆ ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಸುರಿದು ಹೋಗ್ತದೆ, ರೋಮಾಂಚನವಾಗತ್ತೆ ಅವನಿಗೆ. ಆ ಭಗವಂತನಿಗೆ ನಮಸ್ಕಾರವನ್ನು ಮಾಡ್ತಾನಂತೆ. ಆಗ ಆ ಭಗವಂತ ಎದುರುಗಡೆಯಲ್ಲಿ ಬಂದು ತಾನು ಹೇಳ್ತಾನೆ, ಅಪ್ಪ ಕುಮಾರ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ, ನೀನು ಎಲ್ಲ ಜ್ಞಾನವನ್ನು ಪಡೆದಿದ್ದೀಯಾ. ನಾನು ನನ್ನ ದರ್ಶನವಾಗುವುದೇ ತಪಸ್ಸಿನಲ್ಲಿರ್ತಕ್ಕಂತಹ ನಿಷ್ಠೆಯಿಂದ. ತಪಸ್ಸಿನಲ್ಲಿ ಒಂದು ವೇಳೆ ಯಾರಾದರೂ ಕಪಟವನ್ನು ಇಟ್ಟುಕೊಂಡಿದ್ದರೆ ಅಂತಹ ಕಪಟದಿಂದ ನನ್ನನ್ನು ಮೆಚ್ಚಿಸುವುದು ಸುಲಭವಲ್ಲ, ನನ್ನನ್ನು ಪಡೆಯತಕ್ಕಂತಹದ್ದು ಕೂಡ ಅಷ್ಟು ಸುಲಭವಲ್ಲ. ಎಲ್ಲ ಈ ಬ್ರಹ್ಮನೇ, ನಿನ್ನ ಹೃದಯದಲ್ಲಿ ವೇದಗಳ ಜ್ಞಾನ ತುಂಬಿದೆ, ನೀನು ಸೃಷ್ಟಿ ಮಾಡುವ ದೃಷ್ಟಿಯಲ್ಲಿ ಘೋರವಾದ ತಪಸ್ಸನ್ನು ಮಾಡಿದ್ದೀಯಾ, ನನ್ನನ್ನು ಮೆಚ್ಚಿಸಿದ್ದೀಯಾ. ಮನಸ್ಸಿನಲ್ಲಿ ಕಪಟವಿಲ್ಲದೆ ಇರುವುದರಿಂದಲೇ ನಾನು ನಿನಗೆ ಪ್ರತ್ಯಕ್ಷನಾಗಿದ್ದೇನೆ, ನನ್ನ ಲೋಕವನ್ನು ತೋರಿಸಿದ್ದೇನೆ, ನೀನು ನನ್ನನ್ನು ನೋಡಿದ್ದೀಯಾ, ನನ್ನ ವಾಣಿಯನ್ನು ಕೇಳಿದ್ದೀಯಾ. ಕೇವಲ ವಾಣಿಯನ್ನು ಕೇಳಿಯೇ ಅದನ್ನೇ ನಂಬಿಕೊಂಡು, ಅವನ ವಾಣಿ ಏನು? ಅಶರೀರವಾಣಿಯಾಗಿ ತಪಸ್ಸನ್ನು ಮಾಡು, ವ್ಯಂಜನಗಳಲ್ಲಿ ಹದಿನಾರನೇ ಅಕ್ಷರ ಇಪ್ಪತ್ತೊಂದನೇ ಅಕ್ಷರವನ್ನು ಜೋಡಿಸುವಂತೆ ಹೇಳಿದ್ದಾನೆ. ಹಾಗಾಗಿ ನನ್ನ ಮಾತನ್ನೇ ಕೇಳಿ ನೀನು ಎಲ್ಲವನ್ನೂ ಮಾಡಿದ್ದರಿಂದ ನಾನು ನಿನಗೆ ಪ್ರತ್ಯಕ್ಷನಾಗಿದ್ದೇನೆ. ಅದರಿಂದನೇ ನಾನು ನನ್ನ ಇಚ್ಛಾನುಸಾರ ನನ್ನ ಪ್ರಪಂಚವನ್ನು ನಾನು ನಿನಗೆ ತೋರಿಸಿದ್ದೇನೆ ಅಂತ ಹೇಳಿ ಹೇಳ್ತಾನೆ. ಮುಂದಕ್ಕೆ ಪ್ರತ್ಯಾದಿಷ್ಟ ಮಯಾ ತತ್ರ ತ್ವಯಿ ಕರ್ಮ ವಿಮೋಹಿತೆ ತಪೋ ಮೇ ಹೃದಯಂ ಸಾಕ್ಷಾದ್ ಆತ್ಮಾಹಂ ತಪಸೋನುಗ. ನೀನು ಸೃಷ್ಟಿ ಮಾಡಲು ಏನು ಮಾಡಬೇಕು? ಕಿಂಕರ್ತವ್ಯ ಮೂಢನಾದೆ ಅಂದರೆ ಸೃಷ್ಟಿ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ತಿಳಿಯದೇ ಇದ್ದಿದ್ದರಿಂದ ನನ್ನನ್ನು ತಪಸ್ಸನ್ನು ಮಾಡಿದೆ ನೀನು. ಆಮೇಲೆ ಮುಂದುವರೆದು ಸೃಜಾಮಿ ತಪಸ್ಸೇ ವೇದಂ ಗ್ರಸಾಮಿ ತಪಸಾ ಪುನಃ ಬಿಭರ್ಮಿ ತಪಸಾ ವಿಶ್ವಂ ವೀರ್ಯಂ ಮೇ ದುಷ್ಕರಂ ತಪಃ. ಯಾವ ರೀತಿಯಪ್ಪ ಈ ತಪಸ್ಸು ಅಂದರೆ ಏನು ಅಂತ ಹೇಳಿ ಭಗವಂತ ಹೇಳ್ತಾನೆ. ಯಾಕೆ ಅಂದರೆ ತಪಸ್ಸೇ ನನ್ನ ಹೃದಯವಾಗಿದೆ, ಪರಮಾತ್ಮನ ಹೃದಯ ತಪಸ್ಸು. ನಾನು ತಪಸ್ಸಿಗೆ ಆತ್ಮನಾಗಿದ್ದಾನೆ. ಆ ತಪಸ್ಸು ಅಂತ ಏನು ಮಾಡ್ತೀವಿ ಅದರ ಆತ್ಮವೂ ಕೂಡ ಭಗವಂತನೇ ಆಗಿದ್ದಾನೆ. ತಪಸ್ಸಿನಿಂದಲೇ ನಾನು ಸೃಷ್ಟಿಯನ್ನು ಮಾಡ್ತೇನೆ. ಕೇವಲ ತಪಸ್ಸಿನಿಂದ ಸೃಷ್ಟಿಯನ್ನು ಮಾಡಿಬಿಡ್ತಾನೆ. ತಪಸ್ಸಿನಿಂದಲೇ ಇದನ್ನು ಧರಿಸಿ ಪಾಲಿಸುತ್ತೇನೆ. ಸೃಷ್ಟಿ ಸ್ಥಿತಿ ಲಯಕಾರಕನಾಗ್ತಾನೆ ಭಗವಂತ ಕೇವಲ ತಪಸ್ಸಿನಿಂದ. ಆಲೋಚಿಸ್ತಾನೆ, ಮನಸ್ಸಿನಲ್ಲಿ ತಪಸ್ಸನ್ನು ಮಾಡ್ತಾನೆ, ಸೃಷ್ಟಿಯಾಗಿ ಹೋಯಿತು. ಸೃಷ್ಟಿ ಮಾಡ್ತೀನಿ ಅಂದ ಕೂಡಲೇ ಸೃಷ್ಟಿಯಾಗಿ ಹೋಗ್ಬಿಡ್ತದೆ. ಮತ್ತೆ ತಪಸ್ಸಿನಿಂದಲೇ ಅದನ್ನು ಧರಿಸಿ ಪಾಲಿಸುತ್ತೇನೆ, ತಪಸ್ಸಿನಿಂದಲೇ ಅದನ್ನು ಲೀನವನ್ನಾಗಿ ಮಾಡ್ತೇನೆ. ತಪಸ್ಸೇ ನನ್ನನ್ನು ದಾಟಲು ಅಶಕ್ಯವಾದಂತಹ ಒಂದು ಅಸ್ತ್ರ ಅಂತ ಹೇಳಿ ಹೇಳ್ತಾನೆ. ಆಗ ಬ್ರಹ್ಮದೇವ ಭಗವಂತನಿಗೆ ಹೇಳ್ತಾನಂತೆ, ಭಗವಂತ ನೀನು ಸಮಸ್ತ ಪ್ರಾಣಿಗಳ ಅಂತಃಕರಣವಾಗಿದ್ದೀಯಾ, ಅದರ ಸಾಕ್ಷಿಯೂ ಕೂಡ ಆಗಿದ್ದೀಯಾ.
ನಾನೇನು ಮಾಡಬೇಕು ಅಂತ ಇಚ್ಛಿಸಿದ್ದೇನೆ ಇಚ್ಛಿಸ್ತೇನೆ ಅನ್ನೋದು ನೀನು ಸಂಪೂರ್ಣವಾಗಿ ನಿನಗೆ ಗೊತ್ತು. ನಾನು ನಿನ್ನ ಸುಗುಣ ಮತ್ತು ನಿರ್ಗುಣ ರೂಪವನ್ನು ಎರಡನ್ನೂ ಕೂಡ ನಾನು ತಿಳ್ಕೊಳ್ಬೇಕು ಭಗವಂತ. ನೀನು ನಿನ್ನ ಸುಗುಣ ರೂಪ ಮತ್ತು ನಿರ್ಗುಣ ರೂಪ ಎರಡನ್ನೂ ನಾನು ಅರ್ಥ ಮಾಡಿಕೊಳ್ಬೇಕು, ಅದಕ್ಕೆ ನನಗೆ ಸಹಾಯವನ್ನು ಮಾಡು, ನನಗೆ ಆ ಜ್ಞಾನವನ್ನು ಕೊಡು ಅಂತ ಹೇಳಿ ಹೇಳ್ತಾನೆ. ನೀನು ಈ ಮಾಯಾ ಪ್ರಪಂಚ, ಮಾಯೆಯನ್ನು ಸೃಷ್ಟಿ ಮಾಡಿ ಜಗತ್ತನ್ನು ಏನು ಮಾಡಿದ್ದೀಯಾ, ಈ ಮಾಯಾ ಪ್ರಪಂಚದ ಯಜಮಾನನಾಗಿದ್ದೀಯಾ, ಯಾವ ರೀತಿಯಲ್ಲಪ್ಪ ಅಂತಂದರೆ ಅದನ್ನು ಬಹಳ ಚೆನ್ನಾಗಿ ಹೇಳ್ತಾನೆ. ತಥಾ ನಾತಮಾನಸ್ಯ ನಾಥ ನಾಥಯ ನಾತಿನಾಂ ನಾಥಿತಂ ಪಾರಾವರೇ ಯಥಾರೂಪೇ ಜಾನೀಯಾಂತೆ ತ್ವರೂಪಿಣಃ ಯಥಾತ್ಮ ಮಾಯಾ ಯೋಗೇನ ನಾನು ಶಕ್ತ್ಯ ಪ್ರಬೃಂಹಿತಂ ವಿಲುಪನ್ ವಿಸೃಜನ್ ಗೃಹ್ಣನ್ ಬಿಭ್ರಾದ ಆತ್ಮನಾತ್ಮನ. ನೀನು ಎಂತಹವನು ಅಂತ ಹೇಳಿದರೆ ನಿನ್ನ ಎರಡು ರೂಪವನ್ನು ನಾನು ತಿಳ್ಕೊಳ್ಬೇಕು, ನಿರ್ಗುಣ ಸಗುಣ ರೂಪಗಳನ್ನು ತಿಳಿದುಕೊಳ್ಬೇಕು ಅಂತ ಹೇಳಿದ್ದಕ್ಕೆ ನೀನು ಯಜಮಾನ, ನೀನು ಒಂದು ಜೇಡರ ಹುಳು ತನ್ನ ಬಾಯಿನ ಜೊಲ್ಲಿನಿಂದ ತಾನೇ ಒಂದು ಬಲೆಯನ್ನು ಹೆಣೆಯುತ್ತಾನೆ, ತಾನೇ ಬಲೆಯನ್ನು ಹೆಣೆಯುತ್ತಾನೆ, ಅದರಲ್ಲಿಯೇ ಆಟವಾಡ್ತಾನೆ, ಆ ಬಲೆಯನ್ನು ತಾನೇ ನಿಗ್ರಹ ತನಗೆ ಧ್ವಂಸ ಮಾಡಿಬಿಡ್ತಾನೆ. ಯಾವ ರೀತಿ ಜೇಡರ ಹುಳು ತಾನೇ ಸೃಷ್ಟಿ ಮಾಡಿದ ಬಲೆಯಲ್ಲಿ ತಾನೇ ಆಟವಾಡುತ್ತಾ ವಿಹರಿಸುತ್ತಾ ಕಡೆಗೆ ಅದನ್ನೇ ನಾಶ ಮಾಡಿ ಹೋಗ್ತಾನೋ, ಅದೇ ರೀತಿಯಲ್ಲಿ ಈ ಸೃಷ್ಟಿ ಸ್ಥಿತಿ ಲಯಕಾರಕನಾದಂತಹ ನೀನು ಆಟವನ್ನು ಆಡಿಬಿಡ್ತೀಯಾ, ಈ ಪ್ರಪಂಚವನ್ನು ಉದ್ಧಾರ ಮಾಡ್ತೀಯ, ಮಾಡುವುದಕ್ಕೆ ಕೆಲಸವನ್ನು ಮಾಡ್ತೀಯಾ. ಆದ್ದರಿಂದ ನನಗೆ ಈ ಕೆಲವು ಕೆಲಸಗಳನ್ನು ಮಾಡಿಕೊಡಬೇಕು ಭಗವಂತ, ನನ್ನನ್ನು ಅನುಗ್ರಹಿಸು, ನಾನು ಎಚ್ಚರವಾಗಿದ್ದು ನಿನ್ನ ಆಜ್ಞೆಯನ್ನು ಪಾಲಿಸುವಂತೆ ಮಾಡು. ಸಾಮಾನ್ಯವಾಗಿ ಏನಾಗತ್ತೆ, ಯಾವುದೋ ಒಂದು ಜವಾಬ್ದಾರಿ ಕೊಡ್ತಾರೆ. ಆ ಜವಾಬ್ದಾರಿ ಕೊಟ್ಟರೆ ಆ ಜವಾಬ್ದಾರಿಯನ್ನು ಮೊದಲು ಬಹಳ ಆಜ್ಞಾಬದ್ಧರಾಗಿಯೇ ಪಾಲಿಸ್ತಾ ಇರ್ತೀವಿ. ಮಾಡಿದ ಕಾರ್ಯದಲ್ಲಿ ಕೆಲವು ಪ್ರತಿಫಲ ಚೆನ್ನಾಗಿ ಬಂದು ಬಿಟ್ಟರೆ ಕರ್ತೃತ್ವ ಭಾವ ಬರ್ತದೆ. ಅಂದರೆ ನಾನು ಮಾಡ್ತಾ ಇದ್ದೇನೆ ಅನ್ನತಕ್ಕಂತಹ ಭಾವ ಬರ್ತದೆ. ಭಗವಂತ ಸೃಷ್ಟಿ ಮಾಡಿರ್ತಕ್ಕಂತಹ ಮಾಯ ಅಲ್ಲಿಯೇ ಇರೋದು. ನಾನು ಮಾಡ್ತೀನಿ ಅನ್ನೋ ಭಾವನೆ ಬಂದು ಕೂಡಲೇ ಅಲ್ಲಿ ವ್ಯತಿರಿಕ್ತವಾಗ್ತದೆ. ಹಾಗೆ ಅವನು ಅದಕ್ಕೆ ಬ್ರಹ್ಮ ಪ್ರಶ್ನೆಯನ್ನು ಮಾಡಿ ಕೇಳ್ತಾನೆ, ನಾನು ಎಚ್ಚರವಾಗಿದ್ದು ನಿನ್ನ ಆಜ್ಞೆಯನ್ನು ಪಾಲಿಸುವಂತೆ ಮಾಡು, ಮೊನ್ನೆ ಕರ್ತೃತ್ವದ ಅಭಿಮಾನದಿಂದ ಬಂಧಿತನಾಗದಂತೆ ನನ್ನನ್ನು ಅದರಿಂದ ದೂರ ಇಡು. ಆ ಕರ್ತೃತ್ವ ಭಾವನದ ಅಭಿಮಾನ ಬರ್ತದಲ್ಲ, ಅದು ದುರಭಿಮಾನವಾಗುವಂತೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ನನ್ನನ್ನು ನೋಡಿಕೋ. ನನ್ನನ್ನು ಪ್ರೇಮದಿಂದ ನಿನ್ನ ಸ್ನೇಹಿತನಂತೆ ಇದ್ದುಕೊಂಡು ನೀನು ನಿರ್ವಹಿಸಿದ ಕೊಟ್ಟಂತಹ ಕಾರ್ಯಗಳನ್ನು ನಾನು ನಿರ್ವಹಿಸುವಂತೆ ನೀನೇ ದಯಪಾಲಿಸು ಭಗವಂತ ಅಂತ ಹೇಳಿ ಹೇಳಿದಾಗ ಆ ಭಗವಂತ ಹೇಳ್ತಾನಂತೆ, ಪರಮ ಗುಹ್ಯವಾದಂತಹ ಜ್ಞಾನವನ್ನು ನಾನು ವಿಸ್ತಾರವಾಗಿ ಹೇಳಿದ ಎಲ್ಲ ವಿಚಾರಗಳು, ನಾನು ಯಾರು, ನನ್ನ ಗುಣಗಳೇನು, ನನ್ನ ಲಕ್ಷಣಗಳೇನು, ನನ್ನ ಮಿತ್ ಪರಿಮಿತಿ ಏನು, ನಾನು ಎಲ್ಲೆಲ್ಲ ಇದ್ದೀನಿ, ಎಲ್ಲಿ ಇಲ್ಲ, ಸೃಷ್ಟಿಗೆ ಮೊದಲು, ಇದೆಲ್ಲ ವಿಚಾರವೂ ಕೂಡ ನನ್ನ ಜ್ಞಾನದಿಂದಲೇ ನಿನಗೆ ಬಂದುಬಿಟ್ಟು ತಿಳಿದುಬಿಟ್ಟಿದೆ. ಸೃಷ್ಟಿಗೆ ಮೊದಲು ಕೇವಲ ನಾನೇ ಇದ್ದೆ, ಸೃಷ್ಟಿಯಾದ ಮೇಲೂ ನಾನಿದ್ದೇನೆ. ಸೃಷ್ಟಿಯಲ್ಲಿ ಸತ್ ಅಸತ್ ಏನಿದೆ, ದೃಷ್ಟ ನೋಡದ್ದು ನೋಡದೇ ಇರತಕ್ಕಂತಹದ್ದು, ನಾವು ನೋಡು ಎಟುಕುವಷ್ಟು ಎಟುಕುವುದರಿಂದ ಹೊರಗೆ ಎಲ್ಲದರಲ್ಲಿಯೂ ಕೂಡ ನಾನೇ ಇದ್ದೇನೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಪರಮಾತ್ಮ ತತ್ವವನ್ನು ತಿಳಿಯಲು ಇಚ್ಛಿಸತಕ್ಕಂತಹ ಇರತಕ್ಕಂತಹ ಮನುಷ್ಯನಿಗೆ ಭಗವಂತ ಹೀಗಿದ್ದಾನ ಹಾಗಿದ್ದಾನ, ಹೀಗಿಲ್ವಾ ಹಾಗಿಲ್ವಾ ಅನ್ನುವಂತೆ ಅಲ್ಲ, ಹೀಗೆಯೂ ಇದ್ದಾನೆ ಹಾಗೆಯೂ ಇದ್ದಾನೆ, ಹೀಗೆ ಇಲ್ಲ ಅಂದರೆ ಹೀಗೆಯೂ ಇದ್ದಾನೆ ಹಾಗೆಯೂ ಇದ್ದಾನೆ ಅನ್ನತಕ್ಕಂತಹದ್ದನ್ನು ನಾವು ತಿಳ್ಕೊಳ್ಬೇಕು. ಪರಮಾತ್ಮ ದೇಶ ಕಾಲ ಈ ಎಲ್ಲವನ್ನು ಮೀರಿರತಕ್ಕಂತಹವನು, ಎಲ್ಲ ಕಡೆಯಲ್ಲಿಯೂ ಎಲ್ಲ ರೂಪದಲ್ಲಿಯೂ ಎಲ್ಲ ವಸ್ತುಗಳಲ್ಲಿಯೂ ಎಲ್ಲದರಲ್ಲಿಯೂ ಅವನು ಇದ್ದಾನೆ. ಅವನಿಂದ ಬೇರೆಯಾದ ವಸ್ತು ಒಂದೂ ಇಲ್ಲ ಅನ್ನತಕ್ಕಂಥದ್ದನ್ನು ನಾವು ಸಂಪೂರ್ಣವಾಗಿ ತಿಳಿದುಕೊಂಡರೆ ಭಗವಂತನ ಆ ತತ್ವವನ್ನು ನಾವು ತಿಳಿದುಕೊಳ್ಳಬಹುದು. ಇದನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡರೆ ಮಾತ್ರ ನಾವು ಭಗವತ್ ತತ್ವವನ್ನು ತಿಳಿದುಕೊಳ್ಳಬಹುದು ಅಂತ ಹೇಳಿ ಬ್ರಹ್ಮನಿಗೆ ಪರಬ್ರಹ್ಮ ಪರಮಾತ್ಮನಾದಂತಹ ಶ್ರೀಮನ್ನಾರಾಯಣ ಬೋಧನೆಯನ್ನು ಮಾಡ್ತಾನೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.